ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಸ್ವಾವಲಂಬಿ ರೈತ Vilunayak. ರೈತ ಬಾಂಧವರೇ, ರಾಜ್ಯದ ರೈತರಿಗೆ ಸಿಹಿ ಸುದ್ದಿ. ಏನಪ್ಪ ಇದು ಸಿಹಿ ಸುದ್ದಿ ಅಂತಂದ್ರೆ, ಅತಿವೃಷ್ಟಿಯಿಂದ ಬೆಳೆ ಹಾನಿಯಾಗಿರುವಂಥ ರೈತರಿಗೆ ಬೆಳೆ ಪರಿಹಾರ ಹಣವನ್ನು ನಮ್ಮ ರಾಜ್ಯ ಸರ್ಕಾರದಿಂದ ಘೋಷಣೆ ಮಾಡಿದ್ದಾರೆ. ಹಾಗಾದರೆ ಈ ಬೆಳೆ ಪರಿಹಾರ ಹಣ ಯಾರಿಗೆಲ್ಲ ಜಮೆ ಆಗತ್ತೆ, ಈ ಯಾವ ಆಧಾರದ ಮೇಲೆ ನಮಗೆ ಬೆಳೆ ಪರಿಹಾರ ಹಣನ ಜಮೆ ಮಾಡ್ತಾರೆ, ಎಂತಹ ರೈತರಿಗೆ ಈ ಹಣ ಜಮೆ ಆಗತ್ತೆ, ಮತ್ತು ಯಾವ ರೈತರಿಗೆ ಈ ಹಣ ಜಮೆ ಆಗಲ್ಲ, ಮತ್ತು ಈಗ ಎನ್ ಡಿ ಆರ್ ಎಫ್ ನಿಯಮದ ಪ್ರಕಾರ ಎಷ್ಟು ಹಣ ಜಮೆ ಆಗಬೇಕಿತ್ತು, ಮತ್ತು ಇವಾಗ ಹೆಚ್ಚುವರಿ ಹಣನೂ ಕೂಡ ಅತಿವೃಷ್ಟಿ ಆಗಿರೋದ್ರಿಂದ ಹೆಚ್ಚುವರಿ ಹಣ ಕೂಡ ನಮಗೆ ಘೋಷಣೆ ಮಾಡಿದ್ದಾರೆ. ಹೆಚ್ಚುವರಿ ಹಣ ಎಷ್ಟು ಘೋಷಣೆ ಮಾಡಿದ್ದಾರೆ ಮತ್ತು ಎನ್ ಡಿ ಆರ್ ಎಫ್ ನಿಯಮದ ಪ್ರಕಾರ ಎಷ್ಟು ಹಣ ಜಮೆ ಆಗಬೇಕಿತ್ತು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ರೀ. ಹಾಗೆ ನೋಡಿ, ನಮ್ಮ ಎಕರೆವಾರು ಎಷ್ಟು ಹಣ ನೀರಾವರಿ ಜಮೀನಿಗೆ ಎಷ್ಟು ಹಣ ಜಮೆ ಆಗತ್ತೆ, ಹಾಗೆ ಒಣ ಬೇಸಾಯ ಜಮೀನಿಗೆ ಎಷ್ಟು ಹಣ ಜಮೆ ಆಗತ್ತೆ, ಇದ್ರ ಬಗ್ಗೆ ಕೂಡ ನಿಮಗೆ ಮಾಹಿತಿ ಕೊಡ್ತೀನಿ ರೀ. ಮತ್ತು ಇನ್ನೊಂದು ಮಾ ಹೇಳಿದ್ದಾರೆ, ಪರಿಹಾರ ಘೋಷಣೆ ಮಾಡಿದ ನಂತರ ಇನ್ನೊಂದು ವಾಕ್ಯವನ್ನು ಹೊರಡಿಸಿದ್ದಾರೆ. ಜಂಟಿ ಸಮೀಕ್ಷೆ ಮುಗಿದ ನಂತರ ಬೆಳೆ ಪರಿಹಾರ ಹಣವನ್ನು ಕೊಡಲಾಗುವುದು ಅಂತ ಹೇಳಿದ್ದಾರೆ. ಹಾಗಾದರೆ ಇದು ಜಂಟಿ ಸಮೀಕ್ಷೆ ಅಂದರೆ ಏನು, ಈ ಸಮೀಕ್ಷೆಯಲ್ಲಿ ಏನೆಲ್ಲ ಸಮೀಕ್ಷೆ ಮಾಡ್ತಾರೆ, ಮತ್ತೆ ಜಂಟಿ ಸಮೀಕ್ಷೆನ ಯಾರು ಮಾಡ್ತಾರೆ, ಇದನ್ನು ಹೇಗೆ ಮಾಡ್ತಾರೆ ಅಂತ ಅದರ ಬಗ್ಗೆನೂ ಕೂಡ ನಾನು ಸಂಪೂರ್ಣವಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ ರೀ. ವಿಡಿಯೋನ ಯಾರೂ ಕೂಡ ಸ್ಕಿಪ್ ಮಾಡಬೇಡ್ರಿ, ಸಂಪೂರ್ಣವಾಗಿ ವಿಡಿಯೋ ನೋಡ್ರಿ, ಸಂಪೂರ್ಣವಾದ ಮಾಹಿತಿ ದೊರೆತೈತಿ. ಹಾಗೆ ಇದಕ್ಕೂ ಮುನ್ನ ನನ್ನ ಯೂಟ್ಯೂಬ್ ಚಾನಲ್ ಆದಂತಹ ಸ್ವಾವಲಂಬಿ ರೈತ Vilunayak ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ರಿ. ರೈತರಿಗೆ ಸಂಬಂಧಪಟ್ಟಂತಹ ಹೊಸ ವಿಡಿಯೋಗಳು ನಿಮಗೆ ನಾನು ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಶನ್ ಮುಖಾಂತರ ಬಂದು ಟಣ್ಣಂತ ತಲುಪ್ತೈತ್ರಿ. ಬನ್ನಿ ರೈತ ಬಾಂಧವರೇ, ಈ ವಿಡಿಯೋನ ಇವತ್ತು ನಾವು ಶುರು ಮಾಡೋಣ. ನೋಡ್ರಿ, ವಿಡಿಯೋ ಇವತ್ತು ಮಾಡ್ತಿರುವಂಥ ವಿಡಿಯೋ ಯಾವುದಪ್ಪ ಅಂತಂದರೆ ಬೆಳೆ ಪರಿಹಾರದ ಬಗ್ಗೆ ಇವತ್ತು ನಾವು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ನೋಡ್ರಿ, ಬೆಳೆ ವಿಮೆ ಅಲ್ಲ, ಫಸ್ಟಿಗೆ ಹೇಳ್ಬಿಡ್ತೀನಿ, ಇದು ಬೆಳೆ ವಿಮೆ ಹಣ ಅಲ್ಲ, ಇದು ಬೆಳೆ ಪರಿಹಾರ. ಅಂದರೆ ಬೆಳೆ ಪರಿಹಾರ ಹಣ ಇದು ಯಾರಿಗೆಲ್ಲ ಸಿಗತ್ತೆ ಅಂತಂದರೆ, ಬೆಳೆ ಪರಿಹಾರ ಎಲ್ಲ ರೈತರಿಗೆ ಈ ಹಣ ಸಿಗತ್ತೆ. ಬೆಳೆ ಇನ್ಸೂರೆನ್ಸ್ ತುಂಬಿದವರಿಗೆ ಅಷ್ಟೇ ಸಿಗತ್ತಾ ಅಂತ ಏನಾದರೂ ನಿಮ್ಮ ತಲೆಯಲ್ಲಿ ಪ್ರಶ್ನೆ ಇದ್ದರೆ ಅದ್ರ ಬಗ್ಗೆ ನೀವು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಬೆಳೆ ಪರಿಹಾರ ಹಣ. ಇದು ಪ್ರಕೃತಿ ವಿಕೋಪದಿಂದ, ಅತಿವೃಷ್ಟಿಯಿಂದ ಈ ವರ್ಷ ಅತಿ ಮಳೆಯಾಗಿದೆ ನೋಡಿ. ಇಲ್ಲಿ ನಾನು ಮಳೆಯಾಗಿ ಇಲ್ಲಿ ಬೆಳೆ ಕೂಡ ನೋಡಬಹುದು ಎಷ್ಟು ಕುಂಠಿತವಾಗಿದೆ. ಹಾಗೆ ತಳಗ ನೀರು ಕೂಡ ಹರಿದು ಹೋಗ್ತಾ ಇದೆ. ಇನ್ನು ಅಷ್ಟೊಂದು ಮಳೆಯಾಗಿದೆ, ವಾಡಿಕೆಗಿಂತ ಅತಿ ಹೆಚ್ಚು ಈ ವರ್ಷ ಮಳೆಯಾಗಿ ಈ ರೀತಿ ಇವಾಗ ಮಳೆ ನೀರು ಕೂಡ ಈ ರೀತಿ ಇನ್ನೂ ಕೂಡ ಹರಿತಾ ಇದೆ ನೋಡಿ. ಬೆಳೆ ಕೂಡ ನೋಡಿ, ಇಲ್ಲಿ ನೋಡ್ಬೋದು ಎಷ್ಟು ಕುಂಠಿತವಾಗಿದೆ, ಬೆಳೆ ಹಾನಿ ಕೂಡ ಆಗ್ಬಿಟ್ಟಿದೆ ನೋಡಿ. ಇಷ್ಟಿಷ್ಟು ತೆನೆ ನೋಡಿ ಹಿಂದೆ ಹಾಕಿದೆ, ಆದ್ರೆ ತೆನೆ ನೋಡಿ ಇಷ್ಟು ಸೈಜ್ ಇದೆ. ಇಷ್ಟಿಷ್ಟು ಸೈಜಲ್ಲಿ ಏನು ಬೆಳೆ ಬರುತ್ತೆ ಎಲ್ಲ ಕೂಡ ಹಾಳಾಗಿ ಹೋಗಿದೆ. ಈ ಅತಿವೃಷ್ಟಿಯಿಂದ ಇವತ್ತು ನಮಗೆ ಪರಿಹಾರನ ಘೋಷಣೆ ಮಾಡಿದ್ದಾರೆ. ಇದ ಬೆಳೆ ವಿಮೆ ತುಂಬಿದ ನಂತರ ರೈತರಿಗೆ ಮುಂದೆ ಬೆಳೆ ಇನ್ಸೂರೆನ್ಸ್ ಕಂಪನಿಯವರು ಅದನ್ನ ಆ ಪ್ರೋಸೆಸ್ ಆಮೇಲೆ ಬೆಳೆ ಇನ್ಸೂರೆನ್ಸ್ ಕಂಪನಿಯವರು ಬೆಳೆ ವಿಮೆ ಹಣ ನಮಗೆ ಜಮೆ ಆಗತ್ತೆ. ನಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೆಳೆ ಹಾನಿ ಆಗತ್ತೆ ಆ ಆಧಾರದ ಮೇಲೆ ಬೆಳೆ ವಿಮೆ ನಮಗೆ ಜಮಾ ಆಗತ್ತೆ. ಇದು ಬೆಳೆ ವಿಮೆ ಅಲ್ರಿ, ಇದು ಬೆಳೆ ಪರಿಹಾರ ಅಂತಂದ್ರೆ ರಾಜ್ಯದ ಯಾವೆಲ್ಲ ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ಬೆಳೆ ಹಾನಿಯಾಗಿದೆ ಅಂತ ರೈತರಿಗೆ ಬೆಳೆ ಪರಿಹಾರ ಸಿಗುವಂತ ಹಣ ಇದು ಬೆಳೆ ಪರಿಹಾರ ಹಣ. ನಮ್ಮ ಸರ್ಕಾರದಿಂದ ಬೆಳೆ ಪರಿಹಾರ ಹಣ ಏನು ಜಮೆ ಮಾಡ್ತಾರಲ್ಲ, ಆ ಹಣ ನಮ್ಮ ಖಾಲಿ ಹೊಲ ಏನಾದ್ರು ಇದ್ರೆ ಅಂತ ರೈತರಿಗೆ ಈ ಹಣನ ಜಮೆ ಮಾಡಲ್ರಿ. ಪಾಳು ಭೂಮಿ ಅಂತ ಏನಾದರೂ ಬೆಳೆ ಸಮೀಕ್ಷೆಯಲ್ಲಿ ಎಂಟ್ರಿ ಮಾಡಿದ್ರೆ ಅಂತ ರೈತರಿಗೆ ಇದು ಹಣ ಜಮೆ ಆಗಲ್ಲ. ಆಕಸ್ಮಿಕವಾಗಿ ಬೆಳೆ ಸಮೀಕ್ಷೆ ಮಾಡುವಂಥ ಸಮಯದಲ್ಲಿ ನಿಮ್ಮ ಹೊಲದಲ್ಲಿ ಬೆಳೆ ಇದ್ದು ಯಾವುದೋ ನಾನಾ ಅಂತ ಕಾರಣಾಂತರದಿಂದ ಏನಾದರೂ ಪಾಳು ಅಂತ ಏನಾದರೂ ರಿಜಿಸ್ಟ್ರೇಷನ್ ಆಗಿದ್ರೆ ಬೆಳೆ ದರ್ಶಕ ಆ್ಯಪ್ನ್ಯಾಗ ಈಗಲೇ ಹೋಗಿ ಅಲ್ಲಿ ನಿಮ್ಮ ಡೀಟೇಲ್ ಹಾಕಿ ನೋಡ್ಕೊಳ್ರಿ. ಪಾಳು ಭೂಮಿ ಅಂತ ಏನಾದ್ರು ಇದ್ದರೆ ಆ ರೈತರಿಗೆ ಖಂಡಿತವಾಗಿ ಬೆಳೆ ಪರಿಹಾರ ಹಣ ಬರಲ್ಲ. ಬೆಳೆ ಮಾತ್ರ ಇರಬೇಕು, ಬೆಳೆ ಹಾನಿ ಆದಂಥ ರೈತರಿಗೆ ಮಾತ್ರ ಈ ಬೆಳೆ ಪರಿಹಾರ ಹಣನ ಕೊಡ್ತಾರೆ. ಪಾಳು ಅಂತ ಏನಾದರೂ ನಿಮ್ಮ ಹೊಲದಲ್ಲಿ ಇದ್ದರೆ ಬೆಳೆ ಸಮೀಕ್ಷೆ ಆ್ಯಪಲ್ಲಿ ಅದನ್ನು ನಿಮ್ಮ ಹೊಲದಲ್ಲಿ ಬೆಳೆ ಇದ್ದರೆ ತಕ್ಷಣ ಅಲ್ಲಿ ಹೋಗಿ ಆಕ್ಷೇಪಣೆ ಸಲ್ಲಿಸ್ರಿ ಮತ್ತು ರೀಸರ್ವೆಗೆ ಬರ್ತಾರೆ. ರೀಸರ್ವೆ ಬಂದು ಮಾಡಿ ನಿಮ್ಮ ಪರಿಹಾರ ಹಣ ನಿಮಗೆ ಜಮಾ ಆಗುತ್ತೆ. ರೈತ ಬಾಂಧವರೇ, ಎನ್ ಡಿ ಆರ್ ಎಫ್ ನಿಯಮದ ಅನುಸಾರ ಬೆಳೆ ಪರಿಹಾರ ಹಣವನ್ನು ಎಷ್ಟು ನಿಗದಿಪಡಿಸಿದ್ದಾರೆ ಎಂಬುದನ್ನು ನಿಮಗೆ ನಾನು ಹೇಳ್ತೀನಿ ರೀ. ಎನ್ ಡಿ ಆರ್ ಎಫ್ ನಿಯಮದ ಪ್ರಕಾರ ಒಣ ಬೇಸಾಯ ಅಂದರೆ ಮಳೆಯಾಶ್ರಿತ ಪ್ರದೇಶಕ್ಕೆ ಎಂಟು ಸಾವಿರದ ಐದುನೂರು ರೂಪಾಯಿ ಪ್ರತಿ ಹೆಕ್ಟೇರ್ಗೆ ಮತ್ತು ನೀರಾವರಿ ಬೆಳೆಗೆ ಪ್ರತಿ ಹೆಕ್ಟೇರ್ಗೆ ಹದಿನೇಳು ಸಾವಿರ ರೂಪಾಯಿ ಮತ್ತು ಬಹುವಾರ್ಷಿಕ ಬೆಳೆಗೆ ಒಂದು ಹೆಕ್ಟೇರ್ಗೆ ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿ. ಇದು ಎನ್ ಡಿ ಆರ್ ಎಫ್ ನಿಯಮದ ಪ್ರಕಾರ ಬೆಳೆ ಪರಿಹಾರ ಹಣವನ್ನು ನಿಗದಿಪಡಿಸಿದ್ದಾರೆ. ಆದರೆ ನಮ್ಮ ರಾಜ್ಯ ಸರ್ಕಾರ ಇದಕ್ಕೆ ನಮಗೆ ಹೆಚ್ಚುವರಿಯಾಗಿ ಹಣವನ್ನು ಈ ವರ್ಷ ಅತಿ ಹೆಚ್ಚು ಬೆಳೆ ಹಾನಿಯಾಗಿದ್ದರಿಂದ ಹೆಚ್ಚುವರಿ ಹಣನ ಇವತ್ತು ನಮಗೆ ಕೊಡ್ತಾ ಇದ್ದಾರೆ. ಹಾಗಾದರೆ ಹೆಚ್ಚುವರಿ ಎಷ್ಟು ಕೊಡ್ತಾ ಇದ್ದಾರೆ? ಹೆಚ್ಚುವರಿ ನೋಡ್ರಿ, ಇವಾಗ ಮಳೆ ಆಶ್ರಿತ ಪ್ರದೇಶಕ್ಕೆ ಎಂಟೂವರೆ ಸಾವಿರ ರೂಪಾಯಿ ಏನಿದೆ ಅಲ್ಲ ಹೆಕ್ಟರ್ಗೆ, ಅದಕ್ಕೆ ಇನ್ನೂ ಎಂಟೂವರೆ ಸಾವಿರ ಹೆಚ್ಚುವರಿಯಾಗಿ ಮಾಡಿ ಒಂದು ಎಕ ಒಂದು ಹೆಕ್ಟೇರ್ಗೆ ಹದಿನೇಳು ಸಾವಿರ ರೂಪಾಯಿ ಮಳೆ ಆಶ್ರಿತ ಪ್ರದೇಶಕ್ಕೆ ನಮಗೆ ಇವತ್ತು ಬೆಳೆ ಪರಿಹಾರ ಹಣನ ಕೊಡ್ತಾ ಇದ್ದಾರೆ. ಅಂದರೆ ಒಂದು ಎಕರೆಗೆ ಆರು ಸಾವಿರದ ಎಂಟುನೂರು ರೂಪಾಯಿ ಮಳೆ ಆಶ್ರಿತ ಪ್ರದೇಶಕ್ಕೆ ನಮಗೆ ಸಿಗುವಂಥ ಬೆಳೆ ಪರಿಹಾರ ಹಣ ಇದು ಆಗಿದೆ. ಹಾಗೆ ನೀರಾವರಿಗೆ ಬಂದರೆ, ನೀರಾವರಿ ನೀರಾವರಿ ಪ್ರದೇಶಕ್ಕೆ ಬಂದರೆ ಇವತ್ತು ಒಂದು ಎಕರೆಗೆ ಎನ್ ಡಿ ಆರ್ ಎಫ್ ನಿಯಮದ ಪ್ರಕಾರ ಹದಿನೇಳು ಸಾವಿರ ರೂಪಾಯಿ ಇದೆ. ಇದಕ್ಕೆ ಕೂಡ ಹೆಚ್ಚುವರಿಯಾಗಿ ಎಂಟು ಸಾವಿರದ ಐದುನೂರು ರೂಪಾಯಿನ ಆ್ಯಡ್ ಮಾಡಿದ್ದಾರೆ. ಟೋಟಲ್ ಆಗಿ ಈ ವರ್ಷ ಕೊಡ್ತಿರುವಂಥ ಹಣ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ. ಇದು ನೋಡ್ರಿ, ಒಂದು ಹೆಕ್ಟೇರ್ಗೆ ನೀರಾವರಿ ಏನು ಜಮೀನಿದೆ ಅಲ್ಲ, ಆ ಜಮೀನಿಗೆ ಒಂದು ಎಕರೆಗೆ ಹತ್ತು ಸಾವಿರದ ಎರಡುನೂರು ರೂಪಾಯಿ ನಮಗೆ ಜಮೆ ಆಗತ್ತೆ. ಬಹುವಾರ್ಷಿಕ ಬೆಳೆಗಳಿಗೆ ಎನ್ ಡಿ ಆರ್ ಎಫ್ ನಿಯಮದ ಅನುಸಾರ ಒಂದು ಹೆಕ್ಟೇರ್ಗೆ ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿ ನಿಗದಿಪಡಿಸಿದ್ದಾರೆ. ಇದಕ್ಕೂ ಕೂಡ ಹೆಚ್ಚುವರಿಯಾಗಿ ಎಂಟು ಸಾವಿರದ ಐದುನೂರು ರೂಪಾಯಿ ನಮ್ಮ ರಾಜ್ಯ ಸರ್ಕಾರ ಹೆಚ್ಚುವರಿಯಾಗಿ ಕೊಡ್ತಾ ಇದ್ದಾರೆ. ಇದು ಕೂಡ ಒಂದು ಹೆಕ್ಟೇರ್ಗೆ ರೈತರಿಗೆ ತಲುಪುವಂಥ ಹಣ ಮೂವತ್ತೊಂದು ಸಾವಿರ ರೂಪಾಯಿ ಇದು ಒಂದು ಹೆಕ್ಟೇರ್ಗೆ ನಿಗದಿಯಾಗಿದೆ. ಆದರೆ ಇದು ಕೂಡ ಒಂದು ಎಕರೆವಾರು ನೋಡಿದಾಗ ನಮಗೆ ಒಂದು ಎಕರೆಗೆ ಹನ್ನೆರಡು ಸಾವಿರದ ನಾಲ್ಕುನೂರು ರೂಪಾಯಿ ನಮಗೆ ಇದು ಹಣ ಜಮೆ ಆಗತ್ತೆ. ಹಾಗಾದರೆ ಇಲ್ಲಿ ನೋಡ್ಕೊಳ್ಳಿ, ಈ ವರ್ಷ ನಿಗದಿಪಡಿಸಿರುವಂತಹ ಹೆಚ್ಚುವರಿ ಹಣ ಮತ್ತು ಎನ್ ಡಿ ಆರ್ ಎಫ್ ಹಣ ಪ್ಲಸ್ ಹೆಚ್ಚುವರಿ ಹಣ ಕೂಡಿಸಿದಾಗ ಆಗುವಂಥ ಹಣದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟು ಬಿಡ್ತೀನಿ ರೀ. ನೋಡ್ರಿ, ಮಳೆ ಆಶ್ರಿತ ಪ್ರದೇಶಕ್ಕೆ ಎಕರೆಗೆ ಆರು ಸಾವಿರದ ಎಂಟುನೂರು ರೂಪಾಯಿ ಮತ್ತು ನೀರಾವರಿ ಪ್ರದೇಶಕ್ಕೆ ಒಂದು ಎಕರೆಗೆ ಹತ್ತು ಸಾವಿರದ ಎರಡುನೂರು ರೂಪಾಯಿ, ಹಾಗೆ ಬಹುವಾರ್ಷಿಕ ಬೆಳೆಗಳಿಗೆ ಒಂದು ಎಕರೆಗೆ ಹನ್ನೆರಡು ಸಾವಿರದ ನಾಲ್ಕುನೂರು ರೂಪಾಯಿಯನ್ನು ಇದನ್ನು ನಿಗದಿಪಡಿಸಿದ್ದಾರೆ. ಈ ಹಣ ರೈತರ ಖಾತೆಗೆ ಜಮಾ ಆಗತ್ತೆ. ಆದರೆ ರೈತರು ಇದಕ್ಕೇನಾದರೂ ಅಪ್ಲಿಕೇಶನ್ ಹಾಕಬೇಕಾ ಅಂತ ಏನಾದರೂ ಪ್ರಶ್ನೆ ಇದ್ದರೆ ಖಂಡಿತವಾಗಿ ಇದಕ್ಕೆ ಯಾವುದೇ ರೀತಿ ಅರ್ಜಿ ಹಾಕುವಂಗಿಲ್ರಿ. ಇದು ಡೈರೆಕ್ಟಾಗಿ Aadhaar card D B T ಮುಖ ಡಿ ಬಿ ಟಿ ತಂತ್ರಾಂಶದ ಮುಖಾಂತರ ಈ ಹಣ ನಮಗೆ ಜಮೆ ಆಗತ್ತೆ. ಆದರೆ ರೈತರು ನೋಡ್ರಿ, ರೈತರು ನಮ್ಮ ಆಧಾರ್ ಕಾರ್ಡ್ಗೆ ಎನ್ ಪಿ ಸಿ ಐ ಲಿಂಕ್ನ ಕಡ್ಡಾಯವಾಗಿ ಮಾಡಿಸಿರ್ಬೇಕು ಆಧಾರ್ ಬೇಸಸ್ ಮೇಲೇ. ಮತ್ತು ಎಫ್ ಐ ಡಿ ಏನಿರುತ್ತಲ್ಲ, ಎಫ್ ಐ ಡಿ ಮಾಡಿಸಿರ್ಬೇಕು, ಕಡ್ಡಾಯವಾಗಿ ಎಫ್ ಐ ಡಿ ಮಾಡಿಸಿರ್ಬೇಕು. ಎಫ್ ಐ ಡಿಯಲ್ಲಿ ನಮ್ಮ ಆಧಾರ್ನ ನೋಂದಣಿ ಮಾಡಿರ್ತಾರೆ. ಆ ಆಧಾರ್ ನೋಂದಣಿ ಆಗಿರುವಂಥ ಆಧಾರ್ ನಂಬರ್ದಿಂದ N P C I link ಏನಾಗಿರುತ್ತಲ್ಲ, ಯಾವ ಅಕೌಂಟ್ಗೆ N P C I link ಆಗಿರುತ್ತೆ, ಡಿ ಬಿ ಟಿ ಮುಖಾಂತರ ಆ ಅಕೌಂಟ್ಗೆ ನೇರವಾಗಿ ಈ ಹಣ ಜಮೆ ಆಗುತ್ತೆ ಆಗುತ್ತೆ. ಇನ್ನೊಂದು ವಿಷಯ ಹೇಳಿದ್ದಾರೆ, ಜಂಟಿ ಸಮೀಕ್ಷೆ ಮುಗಿದ ನಂತರ ನಿಮಗೆ ಪರಿಹಾರ ಹಣನ ಜಮೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಹಾಗಾದರೆ ಇದು ಜಂಟಿ ಸಮೀಕ್ಷೆ ಅಂದರೆ ಏನು ಅಂತಂದರೆ, ಜಂಟಿ ಸಮೀಕ್ಷೆ ಅಂತಂದರೆ ನಮ್ಮ ತಾಲೂಕುವಾರು ನೋಡಿದಾಗ ನಮ್ಮ ಕೃಷಿ ಇಲಾಖೆ, ಕಂದಾಯ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆಯ ಇಲಾಖೆಯಿಂದ ಈ ಜಂಟಿ ಸಮೀಕ್ಷೆ ನಡೆಯುತ್ತೆ. ಜಂಟಿ ಸಮೀಕ್ಷೆ ಅಂದಾಗ ತಾಲೂಕಿನಿಂದ ತಾಲೂಕಿನಲ್ಲಿರುವಂಥ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಎಲ್ಲ ಗ್ರಾಮಗಳಿಗೆ ಭೇಟಿ ನೀಡಿ ಅಲ್ಲಿರುವಂಥ ಪರಿಸ್ಥಿತಿಯನ್ನು ನೋಡಿಕೊಂಡು ಇವ್ರನ್ನ ವೀಕ್ಷಿಸಿ ಇದು ಜಂಟಿ ಸಮೀಕ್ಷೆ ಅಂತ ಮಾಡ್ತಾರೆ.
ಈ ಜಂಟಿ ಸಮೀಕ್ಷೆ ಏನು ಆಧಾರದ ಮೇಲೆ ಏನು ರಿಪೋರ್ಟ್ ಕೊಡ್ತಾರಲ್ಲ, ಈ ರಿಪೋರ್ಟ್ ಆಧಾರದ ಮೇಲೇ ಎಷ್ಟು ಬೆಳೆ ಹಾನಿಯಾಗಿದೆ ಎಂಬುದು ಕೂಡ ಗೊತ್ತಾಗತ್ತೆ. ಈ ಆಧಾರದ ಮೇಲೇ ನಮಗೆ ಹಣ ಕೊಡ್ತಾರೆ. ಇದೇ ನೋಡ್ರಿ ಜಂಟಿ ಸಮೀಕ್ಷೆ ಅಂತಂದರೆ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಎಲ್ಲ ಗ್ರಾಮಗಳಿಗೆ ಭೇಟಿ ನೀಡಿ ಅಲ್ಲಿ ಆಗಿರುವಂಥ ಬೆಳೆಗಳನ್ನು ವೀಕ್ಷಿಸಿ ಎಷ್ಟು ಹಾನಿಯಾಗಿದೆ ಅಂತ ಎಲ್ಲ ಮೇಲೆ ರಿಪೋರ್ಟ್ ಮಾಡ್ತಾರೆ. ಈ ಜಂಟಿ ಸಮೀಕ್ಷೆ ಮುಗಿದ ನಂತರ ನಮ್ಗೆ ಹಣ ಜಮಾ ಮಾಡ್ತೀನಿ ಅಂತ ಹೇಳಿದ್ದಾರೆ. ಜಂಟಿ ಸಮೀಕ್ಷೆ ಈಗಾಗಲೇ ಶೇಕಡ ಐವತ್ತರಷ್ಟು ಮುಗಿದಾಗಿದೆ, ಇನ್ನೂ ಐವತ್ತರಷ್ಟು ಬಾಕಿ ಇದೆ, ಅದನ್ನು ಕೂಡ ಮುಗಿಸ್ತಾ ಇದ್ದಾರೆ. ರೈತರು ತಮ್ಮ ಮೊಬೈಲ್ ಫೋನಲ್ಲಿ ಬೆಳೆ ಸಮೀಕ್ಷೆಯನ್ನ ಮಾಡ್ಕೊಂಡಿದ್ದಾರೆ. ಹಾಗೆ ಆಯಾ ಗ್ರಾಮಗಳಿಗೆ ನೇಮಕ ಮಾಡಿರುವಂತಹ ಪಿ ಆರ್ ಖಾಸಗಿ ನಿವಾಸಿಗಳು ಕೂಡ ತಮ್ಮ ಎಲ್ಲ ಗ್ರಾಮಗಳಿಗೆ ಹೋಗಿ ಬೆಳೆ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಬೆಳೆ ಹಾನಿಯಾಗಿದ್ದರಿಂದ ಆದಷ್ಟು ಬೇಗ ಬೆಳೆ ಪರಿಹಾರ ಕೊಡಿಸ್ಬೇಕಂತ ಅಂದ್ಕೊಂಡು ಕಂದಾಯ ಇಲಾಖೆಯಿಂದ ಪಿ ಆರ್ಗಳಿಗೆ ಆದಷ್ಟು ಬೇಗನೆ ಬೆಳೆ ಸರ್ವೆ ಮಾಡಲು ಹೇಳಿರುತ್ತಾರೆ. ಅವರು ಕೂಡ ಬಂದು ಬೆಳೆ ಸರ್ವೆನ ಮಾಡ್ತಾ ಇದ್ದಾರೆ. ಈಗಾಗಲೇ ಶೇಕಡ ಐವತ್ತಕ್ಕಿಂತ ಹೆಚ್ಚು ಕೂಡ ಈ ಬೆಳೆ ಸಮೀಕ್ಷೆ ಕೂಡ ಈಗ ಮುಗಿಯೋ ಹಂತದಲ್ಲಿದೆ. ಅದು ಕೂಡ ಮುಗಿಯುತ್ತೆ. ಜಂಟಿ ಸಮೀಕ್ಷೆ ಕೂಡ ಮುಗಿಯುತ್ತೆ ಇನ್ನೊಂದು ಸ್ವಲ್ಪ ದಿನದಲ್ಲಿ. ಇದು ಜಂಟಿ ಸಮೀಕ್ಷೆ ಮುದ ಮುಗಿದ ನಂತರ ರೈತರಿಗೆ ನೇರವಾಗಿ ಡಿ ಬಿ ಟಿ ಮುಖಾಂತರ ನಮ್ಮ ಪರಿಹಾರ ಹಣ ನಮಗೆ ಜಮೆ ಆಗತ್ತೆ. ಮತ್ತೆ ಸಿಗೋಣ್ರಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ್ರಿ ರೈತ ಬಾಂಧವರ. ಮತ್ತೆ ಸಿಗೋಣ್ರಿ ಮತ್ತೆ ಹೊಸ ವಿಡಿಯೋದೊಂದಿಗೆ. ಎಲ್ರಿಗೂ ನಮಸ್ಕಾರಗಳು.